ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಹದಿನಾಲ್ಕು ಕ್ಷೇತ್ರಗಳಿಗೆ ಇಂದು ಮತದಾನ. ಬಿಸಿಲಿನಿಂದ ರಕ್ಷಣೆಗೆ ನೆರಳು, ನೀರಿನ ವ್ಯವಸ್ಥೆ. ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ ಮತದಾನ. ಮೂರನೇ ಹಂತದ ಮತದಾನಕ್ಕೆ ಹನ್ನೊಂದು ರಾಜ್ಯಗಳು ಸಜ್ಜು. ತೊಂಬತ್ಮೂರು ಕ್ಷೇತ್ರಗಳಲ್ಲಿ ನಡೆಯಲಿದೆ ಚುನಾವಣೆ. ಇಂದು ಬೋಯಿಂಗ್ ಸ್ಟಾರ್ ಲೈನರ್ ಗಗನನೌಕೆ ಉಡಾವಣೆ. ಮೂರನೇ ಅಂತರಿಕ್ಷ ಯಾನಕ್ಕೆ ಸುನೀತಾ ಸಿದ್ಧ. ರಾಜಧಾನಿಯಲ್ಲಿ ಗಾಳಿಯಷ್ಟೇ ವೇಗದ ವರ್ಷಧಾರೆ. ನಗರದ ಮೂವತ್ತಾರು ಕಡೆಗಳಲ್ಲಿ ಧರೆಗುರುಳಿದ ಮರಗಳು, ಕೆಲವೆಡೆ ಆಲಿಕಲ್ಲು ಮಳೆ, ಅಂಡರ್ ಪಾಸ್ಗಳು ಜಲಾವೃತ. ಪ್ಯಾರಿಸ್ ಒಲಿಂಪಿಕ್ಸ್ಗೆ ಭಾರತ ಅರ್ಹತೆ. ದ್ವಿತೀಯ ಸ್ಥಾನ ಪಡೆದ ಪುರುಷ ಮಹಿಳಾ ತಂಡ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮತದಾನಕ್ಕೆ ಊರಿನತ್ತ ತೆರಳಿದ ಮಂದಿ. ಬೆಂಗಳೂರಿನಲ್ಲಿರುವ ಲಕ್ಷಾಂತರ ಮತದಾರರು. ಮೆಜೆಸ್ಟಿಕ್ನಲ್ಲಿ ಭಾರಿ ಜನದಟ್ಟಣೆ, ಮಳೆಯಿಂದ ಅಸ್ತವ್ಯಸ್ತ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿಲ್ಲ, ರಾಷ್ಟ್ರೀಯ ಪರೀಕ್ಷಾ ಮಂಡಳಿಯಿಂದ ಸ್ಪಷ್ಟನೆ. ನಗರದ ನೂರ ಇಪ್ಪತ್ತೈದು ಕೆರೆಗಳಲ್ಲಿ ನೀರೇ ಇಲ್ಲ, ಆಟದ ಮೈದಾನಗಳಾಗಿ ಪರಿವರ್ತನೆ. ಇನ್ನೂ ಇಪ್ಪತ್ತೈದು ಕೆರೆಗಳು ಬತ್ತುವ ಸಾಧ್ಯತೆ. ಯೂತ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್, ಭಾರತೀಯ ಬಾಕ್ಸರ್ಗಳಿಗೆ ಐದು ಚಿನ್ನ. ದೇಶದ ಮೊದಲ ಹೈಬ್ರಿಡ್ ಪಿಚ್ ಅನಾವರಣ. ಧರ್ಮಶಾಲಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನೂತನ ಪಿಚ್ ಅಳವಡಿಕೆ.